ಮಾತಾಡ್ತೀನಿ ತಿರ್ಕಪ್ಪ, ಅವ್ರು ಕೂಡ ಮಾತಾಡುವಂತ ಶಕ್ತಿ ನನ್ನಲ್ಲಿಲ್ಲ, ನೀನೇ ಮಾತಾಡಿ ಬಗೆಹರಿಸು. ಎಲ್ಲಪ್ಪಜ್ಜ ತಿಪ್ಪಕ್ಕ ಹೇಳ್ರಿವ, ಏನಾತ?
ಅಂದಂಗ ಏನ ಗುಟ್ಟೈತಿ ಅದಕ್ಕ ಇಷ್ಟು ದೂರ ಬಂದಾರ ಮಾತಾಡಕ?
ತಿರ್ಕಪ್ಪ, ನಮ್ಮ ಹುಡುಗಿನಂತ್ರು ಇವ್ರ ಮಗ ಹಾಳು ಮಾಡಿದ್ದು ಖರೆ ಐತಿ.
ತಿರ್ಕಪ್ಪ, ನನ್ನ ಮಗಳು ಈರನ್ ಗೌಡನ ಮದ್ವಿ ಮಾಡ್ಕೋಬೇಕ.
ಅನ್ಕೊಂಡಿದ್ದೆ ನಾನು ಇದನ್ನ ಕೇಳ್ತಾರ ಅಂತ. ಎಲ್ಲಪ್ಪಣ್ಣ, ಮದಿವಿ ಅಂದ್ರ ಸಣ್ಣ ಹುಡುಗರ ಆಟ ಅಲ್ಲ, ಎಲ್ಲದಕ್ಕೂ ಒಂದು ಇಥಿ ಮಿಥಿ ಅಂತ ಇರ್ತತಿ. ಅದ್ರಾಗ ಈರನ್ ಗೌಡಗ ಮದ್ವಿ ವಯಸ್ಸಾಗಿರಬಹುದು, ಮನ್ಯಾಗ ಇನ್ನೂ ಒಬ್ಬಾಕಿ ತಂಗಿ ಕೊಡಕೆದಳ. ಅದ್ರದ್ದು ಖಬರು ಅಬರು ಅವಂಗಿಲ್ಲಂದ್ರು ನಮ್ ಕಾಕ ಮಗಳನ್ನ ಮದ್ವಿ ಮಾಡೋದು ಜವಾಬ್ದಾರಿ ಅವನ್ ತಲೆ ಮ್ಯಾಗ ಐತಿ. ಅದ್ರಾಗ ನಿಮ್ಗ ನಮಗ ಹೊಂದಾಣಿಕೆ ಆಗೋದಿಲ್ಲ. ಮದ್ವಿದೊಂದು ಪ್ರಸ್ತಾಪ ಬಿಟ್ಟು ಬೇರೆ ಏನಾರ ಮಾತಾಡ್ರಲ್ಲ.
ಅಂದ್ರ ತಿರ್ಕಪ್ಪ, ನಾವು ಸಣ್ಣರಂದ್ರ ಬಡವರಾಗಿ ಹುಟ್ಟಿದ್ದೆ ತಪ್ಪ.
ತಿರ್ಕಪ್ಪ, ನಾನಂತ್ರು ನಿಮ್ಮನ್ನ ನನ್ನ ಮಗಳಿಗೆ ನ್ಯಾಯ ಕೊಡಿಸ್ರಿ ಅಂತಾನಿ. ನ್ಯಾಯ ಕೊಡಿಸ್ತೀರೋ ಏನ್ ನಮಗ ಅನ್ಯಾಯ ಮಾಡ್ತೀರೋ?
ತಿರ್ಕಪ್ಪ, ನನ್ನ ಮಗಳ ಜೀವನ ಹಾಳು ಮಾಡಬೇಡ್ರಿ. ಈರನ್ ಗೌಡ ನನ್ನ ಮಗಳನ್ನ ಬಿಡಾಕ ಒಲ್ಲೆ ಅಂತಾನ, ನನ್ನ ಮಗಳು ಈರನ್ ಗೌಡನ್ನ ಬಿಡಾಕ ಒಲ್ಲೆ ಅಂತಾಳ. ಎರಡು ಮಂದಿ ಜೀವಕ್ಕೆ ಜೀವ ಕೊಡ್ತಾರ ಹೊರತು ಜೀವಂತಿದ್ರ ಇಬ್ರು ಇರ್ತೇವಿ, ಇಲ್ಲಂದ್ರ ಸತ್ ಹೋಗ್ತೇವಿ ಅಂತಾರ.
ಎಲ್ಲಪ್ಪಜ್ಜ, ಹುಡುಗರು ವಯಸ್ಸ ಅಂತದ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅವ್ರಿಗೆ ಗೊತ್ತಾಗುದೇ ಇಲ್ಲ.
ಅಂದ್ರ ತಿರ್ಕಪ್ಪ, ದೊಡ್ಡವರು ಇದ್ದವ್ರು ಬಡವ್ರ ಮನಿ ಹೆಣ್ಮಕ್ಳನ್ನ ಹಿಂಗೆಲ್ಲ ಮಾಡಿ ಏನು ಬೇಕಾದ ಮಾಡ್ಬೋದಂತ ನಿನ್ನ ನೀ ಹೇಳಕತ್ತೀನ?
ಎಲ್ಲಪ್ಪಜ್ಜ, ತಪ್ಪು ತಿಳ್ಕೊಬೇಡ. ಈರನಗೌಡಂದು ಸಣ್ಣ ವಯಸ್ಸು, ನಿಮ್ಮ ಶಾರವ್ವ ಅವನಕ್ಕಿಂತ ಎತ್ತಾಗ ದೊಡ್ಡೈತಿ. ವಯಸ್ಸಿನ ಅಂತರ ಬಾಳ ಐತಿ. ಜೀವನದಾಗ ಶಾರವ್ವಗ ಬಹಳ ಅನುಭವ ಐತಿ. ಆದ್ರ ಈರನಗೌಡಗ ಹಂಗಲ್ಲ. ಯಾವ್ದು ಕೆಟ್ಟೈತಿ ಯಾವ್ದು ಚಲೋ ಐತಿ ಅಂತ ತಿಳ್ಕೊಳ್ಳುವಂತ ಶಕ್ತಿ ಅವನಲ್ಲಿಲ್ಲ.
ಅಂದ್ರ ನನ್ನ ಮಗಳು ಮಾಡೋದು ತಪ್ಪು, ಈರನ್ ಗೌಡ ಮಾಡೋದು ಸರಿ ಅಂತ ನಿನ್ನ ಮಾತಿನ ಅರ್ಥನ? ಓಹೋ, ಈಗ ಅರ್ಥ ಆತ. ಈ ಮಲ್ಲವನ ತಮ್ಮ ಈರನ್ ಗೌಡಂದು ಇವ್ರ ಮಗಳ ಜೊತೆ ಏನ ಆಗೇತಿ ಗದ್ಲ? ಅದಕ್ಕ ಇವ್ರ ಮಗಳಿಗೆ ಬಾಳ್ ಕೊಡ್ರಿ ಅಂತ ಕೇಳಕ್ ಬಂದಾರ. ಆದ್ರ ಇವ್ರು ಆ ಹುಡುಗಿನ ಮಾಡ್ಕೊಳಕ ಒಲ್ಲೆ ಅಂತಾರ. ಒಳಗಿನ ವಿಷಯ ಈಗ ಅರ್ಥ ಆತ. ಓತ ಯವ್ವ ಓತ, ಈ ಮಲ್ಲವನ್ಲಿಂತ ಮನಿ ಮಾನ ಮರ್ಯಾದೆ ಅರ್ಧ ಹೋಗಿತ್ತು. ಅರ್ಧ ಈ ತಿಪ್ಪಿ ಮಗಳು ಶಾರಿಲಿಂದ ಹೋತ ಯವ್ವ, ನನ್ನ ಮನಿ ಮರ್ಯಾದೆ ಮಣ್ಣು ಪಾಲಾತ ಯವ್ವ ಆತ. ಯಾಕ ಚೆನ್ನವಕ್ಕ ಚಪ್ಪಾಳಿ ಹೊಡೆದ್ರ ಎರಡು ಕೈಲಿ ಹಾಕತಿ, ಒಂದ ಕೈಲಿ ಅಲ್ಲ. ಇಷ್ಟೆಲ್ಲ ಹೇಳತಿ ನಿನ್ನ ಮಗನ ಹತ್ತು ಬಸ್ನ್ಯಾಗ ಯಾಕೆ ಇಟ್ಕೊಂಡಿಲ್ಲ? ಲೇ ಮಿಂಡ್ರಗಾಳಿ ತಿಪ್ಪಿ, ಏನಂತ ಮಾತಾಡ್ತೀಯ ಬಗ್ಗಾಣಿ? ಆ ಕತ್ತಿಗಾದಂಗ ವಯಸ್ಸಾಗ್ಯಾವ ಮಗಳಿಗೆ ಮದುವೆ ಮಾಡೋದು ಗೊತ್ತಿಲ್ಲ. ಯವ್ವನವಲ್ಲೇ ಚನ್ನಿ ಬಾಯರ ಭಟ್ರಿಗಿತ್ತಿ ಬಿಡು, ಮಗ ಮಾಡಿದ್ದು ತಪ್ಪು ಅನ್ನುವಲ್ಲ. ಯಾಕ ಚೆನ್ನವಕ್ಕ, ನೀನು ಹೊಲ್ದಾಗ ನಾ ದುಡಿಯಕ್ ಬರ್ಬೋದು, ನಾ ದುಡ್ದಿದ್ದಕ್ಕ ಪಗಾರ ಕೊಡ್ತಿದ್ದಿ, ಹಂಗಂತೇಳಿ ಹಿಂಗೆಲ್ಲ ಬೇಗಳ ಬೈಬಿಡ. ಯಾಕ ಮೀನ್ರಿ? ಹಾ, ನಮ್ಮ ಹೊಲ್ದಾಗ ಭಾರ ಇಲ್ಲಂದ್ರೂ ಕೇಳ್ತಿದ್ದಿಲ್ಲ. ಅಯ್ಯಯ್ಯ, ಕಟ್ಟಿಗೆ ಹರಿಸ್ತೇನಿ, ಕುಳ್ಳ ಹರಿಸ್ತೇನಿ ಅಂದು ಅರ್ಧ ಪಗಾರ ಕೊಡು ಅಂದ ಗೋಗೆರಕಿ. ಯಾಕಾಗೋಲ್ದಕ ಬಡವರು ಅಂಗಲಾಸ್ತಾವು, ಹೊಟ್ಟಿಗೆ ಹಿಟ್ಟಿಲ್ಲದಕ್ಕಂದ ಏನ ಇದ್ದಿದ್ದು ಬಿದ್ದಿದ್ದು ಮಾಡಿಸ್ಕೊಂಡು ಕಾಳು ಕಡಿ ರೊಕ್ಕ ಎಲ್ಲ ಕೊಡ್ತಿದ್ದಿಲ್ಲ, ಬರೋಬ್ಬರಿ ಉಪಕಾರನ ತೀರ್ಸಕತ್ತಿ ಬಿಡು.
ಆತ್ ಬಿಡು, ಎರಡು ಮಂದಿ ಹೆಂಗಸರ ಕೂಡಿದ್ರ ಮೂರನೇ ಗಂಡಸಿಗೆ ಮಾತಾಡಕ್ ಎಲ್ಲಿ ಬಿಡ್ತಾರ?
ಜನಕ ಏನು ಅಂತ ಮಾತಾಡ್ತೀವ?
ಅಯ್ಯ ಲಡ್ದು ಲಾಟನ ಊರ್ ಭಾಡೆ ಅಂತಾರ ನಿನಗ. ಕಿವ್ಯಾಗಿನ ಎಮ್ಮಿ ಮಕ್ಕೊಂಡವ ಏಂತಿ ಮಾತಾಡದ ಕಿವ್ಯಾಗ ಹೋಗ್ವಲ್ದ. ಮುದಿ ಮೂಳಂತಂದು ಅದೇನ ಅಂತಾರಲ್ಲ, ಸುಮ್ಮನೆ ಇದ್ದಂಗ ತಲೆ ಮೇಲೆ ಮಿಜ್ಜಿ ಎಂಡಿ ಆರ್ತಿದ್ರಂತ ಹಂಗಾಗೈತಿ. ಮನ್ಯಾಗ ಕತ್ತಿ ಹಂಗ ಬೆಳದ್ ನಿಂತ ಮಗಳು ದೌಡ್ ಮಾಡಿ ಮದ್ವೆ ಮಾಡೋದು ಬಿಟ್ಟು ಕಂಡವ್ರ ಮನೆಗೆ ಹೋಗ್ಸಾಕ ಹಡ್ದಿಯನ ಮಗಳನ್ನ? ಏ ಸರಿ ಇಲ್ಲ, ನಿನಗ ಬಗ್ಗಂಗಿಲ್ಲ ಅವ್ರು.
ಹೌದು ಬಿಡು, ಇಬ್ಳಾರು ಯಾರಿಗಿ ಬಗ್ಗಂಗಿಲ್ಲ.
ಅಲ್ಲೇ ಮಗಳ ಮದ್ವೆ ಮಾಡೋದು ಬಿಟ್ಟು ಇಲ್ಲೇ ಹುಚ್ಚನಾಯಿ ಹಂಗ ಹೊಡೆದಾಡ ಕುಂತಾವು.
ಕಾಕ ಹೊತ್ತು ಬಾಳಾತು, ಮೊದಲ ಮಲ್ಲವನ ಮದ್ವಿ ಮಾಡೋನು, ಆಮೇಲೆ ಈರನ್ ಗೌಡಂದು ಎಲ್ಲಪ್ಪನ ಮಗಳದು ಏನಾಕತಿ ನೋಡೋಣಂತ. ಮನ್ಯಾಗ ಯಾರು ಇಲ್ಲಂದ್ರ ಮತ್ತ ಸಂಶಯ ಬರಬಾರ್ದು ಬೀಗರಿಗೆ. ನಡಿ ಮನಿ ಕಡೆ ಹೋಗ್ ನೀನು. ಆ ಹಂಗಂತೀಯ ತಿರ್ಕ? ಹುನ್ ಕಾಕಕ್ಕ, ಮನ್ಯಾಗ ಒಬ್ರು ಹಿರಿಯರಿಲ್ಲ. ನಾನು ಚೆನ್ನ ಚಿಗವ್ನ ಹೆಂಗಾರ ಮಾಡಿ ಸಂಭಾಳಿಸ್ಕೊಂಡು ಕರ್ಕೊಂಡು ಬರ್ತೇನಿ, ನೀ ನಡಿ. ಆತು ಗುರುಪ.
ತಿಪ್ಪಿ, ನನ್ನ ಮಗಗ ನಿನ್ನ ಮಗಳ ಮದ್ವೆ ವಿಷಯ ಮಾತಾಡಿದಿ, ನಿನ್ನ ತಿಪ್ಪ್ಯಾಗ ಉಳ್ಳಾಡ್ಸಿ ಹೊಡಿತೀನಿ. ಯಾಕ ವಾ ಚನ್ನಕ್ಕ, ನಾನ ನಿನ್ನ ಮನ್ಯಾಗ ಕೂಲಿ ಮಾಡಿರ್ಬೋದು ಹಂಗಂತೇಳಿ ನೀ ಏನಂದ್ರು ಅನ್ಸ್ಕೊಂಡು ಸುಮ್ನಿರಕ ನಾ ಏನ ನಿನ್ನ ಮನ್ಯಾಗ ಜೀತಕ್ಕಿಲ್ಲ. ಸರಳ ನನ್ನ ಮಗಳಿಗೆ ನ್ಯಾಯ ಸಿಕ್ತು ಚಲೋ ಆತ, ಇಲ್ಲ ಪಂಚಾಯತಿಗೆ ಎಳಿತೇನೆ ನಿಮ್ಮನ್ನ. ಎಲ್ಲ ಕೊಜ್ಜ ಮೂಳಿ ಊರ್ ಮಿಂಡ್ರಗಾಳಿ ಏನಂತೀಯ ಊರ್ ಬೆಂಡ್ಲಿ ಪಂಚಾಯತಿಗೆ ಎಳಿತೀಯ? ಎಳಿ, ನನಗೂ ಗುರ್ತೈತಿ ಏನ್ ಮಾಡ್ಬೇಕು ಅನ್ನೋದು.
ಚೆನ್ನ ಚಿಗವ್ವ
ತಡಿ ಎಲ್ಲ ಭಾಡ್ಯ, ಈಕಿದ್ ಏನೈತಿ ಬಗಿನಾರ ಹೊರಸ್ತಾನೆ.
ಹೋಗ ನೀನ್ ಅವನ ಆಕಿದ ಆಮೇಲೆ ಬಗ್ಗೆ ಹರಿಸ್ಕೋಬಹುದು. ಬಾ ಅಲ್ಲಿ, ಮಲ್ಲವನ ಮದ್ವಿ ಮೊದ್ಲು ಮಾಡಿ ಮುಗಿಸೋಣ. ಇಲ್ಲಂದ್ರ ಮಲ್ಲವ್ವ ಜೀವನ್ ಪರ್ಯಂತ ಮದುವೆ ಆಗ್ಲಾರ್ದಂಗ ಇಲ್ಲೇ ಉಳ್ಕೊಂತಾಳ.
ಹಂಗಂತೀಯ?
ಆ ಹೇಳ್ದಂಗ ಕೇಳ ಬೇಚಿಗವ್ವ, ಮೊದ್ಲ ಮದ್ವಿ ಮಾಡೋಣ, ಆಮೇಲೆ ಈ ಎಲ್ಲಪ್ಪಗ ಈ ತಿಪ್ಪವ್ಗ ಅವ್ರಿಗೊಂದ್ ಗತಿ ಕಾಣಿಸೋಣಂತ.
ಆತ್ ತಗೋ.
ಸುಮ್ನೆ ಇರು ಬಂದ್ಯಾ. ಇಲ್ಲಪ್ಪಜ್ಜ.
ಹೇಳಪ್ಪ.
ಏನಿಲ್ಲ, ನಮ್ಮ ಮಲ್ಲವನ ಮದ್ವಿಗೆ ಅಂಗ್ರೇಜಿ ದಾರು ತರ್ಸೇವಿ.
ತಿರ್ಕಪ್ಪ, ಅಂಗ್ರೇಜಿ ದಾರು?
ಹೂನ ಎಲ್ಲಪ್ಪಜ್ಜ, ಯಾವತ್ತಾತ ನಿನಗೆ ಹೇಳ್ಬೇಕಂದ್ರ ನಿನ್ ಹೆಂಡತಿ ತಿಪ್ಪವ್ವ ನನ್ನ ಸಿಟ್ಟಿನ್ಯಾಗ ನೋಡ್ತಾಳಪ್ಪ.
ತಿರ್ಕಪ್ಪ, ಆಕಿ ಒಟ್ಟು ಹಂಗ ಬಿಡು ಅಂತಂಗ ದಾರು ಇಸ್ಕೊಳಕ ಎಲ್ಲಿ ಬರ್ಲಿ?
ಎಲ್ಲಪ್ಪಜ್ಜ, ಈಗೇನ್ರ ಹೋಗ್ಲಿ ಮನಿ ಬಿಟ್ಟು ಹೊರಗ್ ತೆಗದ್ನಿ ನಮ್ಮಪ್ಪ ಮೆಟ್ಟ ತಗೊಂಡು ಹೊಡಿತಾನ. ಅದಕ್ಕ ಇವತ್ ರಾತ್ರಿ ಮಸ್ತ್ ಮಜಾ ಮಾಡಿ.
ಇವತ್ ರಾತ್ರಿ ಹಾ.
ಹ್ಞೂ.
ತಿರ್ಕಪ್ಪ, ಏನದು ಗುಸು ಪುಸು ಅಂತ ಹೇಳಿ ನನ್ನ ಗಂಡನ ಕಿವ್ಯಾಗ ಹೇಳುದು?
ಲೇ ತಿಪ್ಪಿ, ಒಟ್ಟು ಸುಮ್ಮನೆ ಇರು. ತಿರ್ಕಪ್ಪ, ಹಂಗಾರ ರಾತ್ರಿನ ಬರ್ಲಿ?
ಎಲ್ಲಪ್ಪಜ್ಜ, ಈಗ ನಿನ್ ಹೆಂಡತಿ ಕರ್ಕೊಂಡು ಸುಮ್ಮನೆ ಮನಿಗ್ ನಡಿ. ರಾತ್ರಿ ನೀನಾರ ಬರುವಂತಿ, ಇಲ್ಲಾರ ನಿಮ್ ಮನಿ ಅಂತ ಬಂದು ನಾನಾರ ಕೊಡ್ತೇನಂತ.
ಆತ್ ತಗೋ ತಿಪ್ಪಿ, ನಡಿ ಹೋಗೋಣ ಮನೆಗೆ.
ಎಲ್ಲಿ ಹೋಗ್ತಿದಿ? ತಡಿ ಊಟ ಶಾರ ಒಂದು ಬಗೆ ಹೋಗೋಣ.
ತಿಪ್ಪಿ, ನಮ್ ತಿರ್ಕಪ್ಪದನ ಎಲ್ಲ ಬಗೆಹರಿಸ್ತಾನ, ನಡಿ ಈಗ.
ಅಲ್ಲ ಮರಯ್ಯ.
ತಿಪ್ಪಿ, ಭಾಳ ದಿನ ಆತ ಮೈಯುಳ್ಳ ಬಿದ್ದಿಲ್ಲ, ಮತ್ತೇನಾರ ಇವತ್ತ ಬಿಸಿ ಬಿಸಿ ಕಜ್ಜಾಯ ತಿನ್ಬೇಕಂತ ಐತೇನ?
ಆ, ಬೇಡಪ್ಪ, ನಡ್ರಿ ಮನೆಗೆ ಹೋಗೋಣ.
ಹ್ಮ್.
ಅಂತೂ ದೊಡ್ಡ ಗಂಡಾಂತರ ತಪ್ಪದಂಗಾತ. ಮೊದ್ಲು ಹೋಗಿ ನಮ್ಮಲ್ಲವನ್ ಮದ್ವಿ ಮಾಡ್ಬೇಕ. ಸಣ್ಣವ, ನಡಿ.
ಜನಕ, ನಾ ಹೇಳಿದ್ದು ಶರ್ತ್ ನೆನಪೈತಿಲ್ಲ? ಮಗ ಯವ್ವ, ನಿನ್ನ ಶರ್ತ್ ಮನೆಗೆ ಕಲ್ಲು ಹಚ್ಚಲಿ. ಮೊದಲ ಮಲ್ಲವನ ಮದುವೆ ಆದ್ರ ಸಾಕಾಗೈತಿ. ಏನ ಮಾಡಕ್ ಹೋಗಿ ಏನಾರ ಆದಿತ್ತ ಅಂದ್ರ ನಾ ಅನ್ಕೊಂಡಂಗ ರಾಜನಗೌಡನ ಮದ್ವಿ ನಿಲ್ಲಸಾಕ ಆಗಂಗಿಲ್ಲ. ಏನ್ ಮಾಡ್ಲಿ? ಹಾ ಜನಕರ, ಇಲ್ಲ ಆಗಿದ್ದೆಲ್ಲ ಕೇಳಿಸ್ಕೊಂಡೆ. ಆದ್ರೂ ನಿಮ್ಮ ಮಗ ಬಾರಿ ಕಿಡಿಗೇಡಿನ ಅದಾನ. ನನ್ನ ಮಗ ಬಾರಿ ಒಳ್ಳೆಯವನರೇ. ಮಂದಿ ಒಟ್ಟು ಕೆಡಕ್ ಮಂದಿ ಐತ್ರಿ. ಹೌದೌದು, ನೋಡಿದ್ನಿ, ಬಾರಿ ಕೆಟ್ಟ ಮಂದಿ ಐತಿ. ಯಾಕೋ ನಿಮ್ಮನ್ನ ನೋಡಿದ್ರ ನನಗ ಪಾಪ ಅನ್ಸಾಕತೈತಿ. ಇರ್ಲಿ ಬಿಡ್ರಿ, ಏನ್ ಮಾಡಕಾಕತಿ? ಆಗುದೆಲ್ಲ ಒಳ್ಳೇದ್ಕಂತ. ದೇವ್ರು ನಿಮ್ ಮಗಂದು ಜೀವನ ಉದ್ಧಾರ ಆಗಾಕ ನನ್ನ ನಿಮ್ ಮನಿಗೆ ಕಳಿಸ್ಯಾನ. ಹೌದ್ರಾ? ಅದ್ ಹೆಂಗ? ಏನಿಲ್ಲ ಜನಕ, ನಮ್ಮ ರಾಜನ್ ಗೌಡನ್ ತಂಗಿ ಗಿರಿಜಾ ಅಂತ ಅದಾಳಲ್ಲ, ನೋಡೇನ್ರಿ, ಬಾರಿ ಚಂದದಾಳ. ಅಕ್ಕಿ ಏನೋ ಚಂದದಾಳ, ಪಾಪ ಹಣೆ ಬಾರ್ನ ಕೆಟ್ಟಿತ್ತ. ಏನಾತ? ಮದುವೆ ಆಗಿ 2 ವರ್ಷ ಆಗಿಲ್ಲ, ಗಂಡ ಸುಟ್ಕೊಂಡ್ ಸತ್ನ. ಅಯ್ಯೋ ಪಾಪ. ಹಂಗ ಪಾಪ ಅಂದ್ರ ಅವನು ಪಾಪ ನಮಗ್ ಸುತ್ಕೊಂತತಿ. ಮೊದ್ಲ ಒಂದು ಮದ್ವಿ ಮಾಡ್ಕೊಂಡು ಮಕ್ಕಳಿದ್ರು. ಸುಳ್ಳ ಮನ್ಯಾಗ ತಂದೆ ತಾಯಿ ಒತ್ತಾಯಕ್ಕ ಈಕಿನ ಮಾಡ್ಕೊಂಡು ಈಕಿ ಅಂತಲೇ ಒಂದ್ ದಿನ ಇರ್ಲಿಲ್ಲ. ಈಕಿಗೆಲ್ಲ ಆಸ್ತಿ ಕೊಡಗತ್ತಂತ ಹೇಳಿ ಬರೇ ಕುಡಿಯೋದು ಹೊಡೆಯೋದು ಮಾಡಿ ಮಾಡಿ ನಿಷೇಧಾಗ ತಾನ ಸುಟ್ಕೊಂಡು ಸತ್ತ. ಅಯ್ಯೋ ಪಾಪ, ಹಣೆ ಬಾರಕ್ಕ ಯಾರ್ ಹೊಣಿ? ಪಾಪ. ನಡ್ರಿ ಹೋಗುನು. ತಡೀರಿ, ನಿಮ್ಮಂತಲೇ ಒಂಚೂರು ಕೆಲಸ ಐತಿ. ನಮ್ಮವ್ರು ಅಂತ ಹೇಳ್ತಾನಿ. ಅವ್ರಿಬ್ರು ಗಂಡ ಹೆಂಡತಿ ಬಂದಿದ್ರಲ್ಲ, ನನ್ನ ಮಗಳಿಗೆ ಹೆಂಗ ನ್ಯಾಯ ಕೊಡಂಗಿಲ್ಲ ಚೆನ್ನವ್ವ. ನಾನು ನೋಡ್ತೇನಿ. ರಾತ್ರಿ ಆಕಿ ಮನಿಗೆ ನನ್ನ ಮಗಳನ್ನ ಹೋಗಿಸಿ ಮಂದಿ ಕುಡಿಸ್ತೇನಿ. ನೋಡಿದ್ರಂದ್ರ ಮಂದಿ ಚೀತು ಅಂತ ಚೆನ್ನವ್ಗ ಉಗುಳಿ ನನ್ನ ಮಗಳಿಗೆ ಆಕಿ ಮಗ್ಗ ಮದ್ವಿ ಮಾಡ್ತಾರ ಅಂತ ಮಾತಾಡ್ಕೊಳಕತ್ತಿದ್ರು. ಆ ಕರೇಶಾರಿನ ನನ್ನ ಮನೆ ಹೋಗಿಸ್ತಾರಂತ. ಹೆಂಗ ನನ್ನ ಮನೆ ಹೋಗಿಸ್ತಾರ ನೋಡೇ ಬಿಡ್ತಾನಿ. ಚೆನ್ನವಕ್ಕಾರ, ದುಡುಕು ಬ್ಯಾಡ್ರಿ. ಹಿಂಗ ನಮ್ಮ ಊರಾಗ ಒಂದು ಕತಿ ನಡ್ದ ಬಿಡ್ತು. ಅವ್ರು ನೋಡಿದ್ರ ಕೆಟ್ಟ ಬಡೂರು, ಗಂಡನ ಮನೆಯವ್ರು ನೋಡಿದ್ರ ದೊಡ್ಡ ಶ್ರೀಮಂತರ. ಹಿಂಗ ಮಾಡಿ ಇರುದ್ದು ಕಟ್ಕೊಂಡ್ರು ಅವರು. ರಾತ್ರೋರಾತ್ರಿ ಮಗಳನ್ನ ಮನೆ ಹೋಗ್ಸಿದ್ರು. ಮತ್ತೇನಾತ್ರಿ? ಇನ್ನೇನಾಕೇತಿ? ಮಗಗ ಬೇಕಾಗಿದ್ಲು, ತಾಯಿ ತಂದಿಗೆ ಬೇಡಾಗಿದ್ಲು. ಬಡ ಬಡ ಪಂಚಾಯತಿಗೆ ಮಂದಿ ಕುಡಿಸಿ ಅರ್ಧ ಆಸ್ತಿ ಅವ್ರು ತಗೊಂಡ್ರು, ಅರ್ಧ ತಂದೆ ತಾಯಿ ಕೊಟ್ರು. ಯವ್ವ ನಾವಲ್ಲೇ ಹಿಂಗೆಲ್ಲ ಮಾಡ್ತಾರ. ಹ್ಞೂ, ಮತ್ತ ಹೆಣ್ಣಿಂದು ನೀರಿಂದು ನೆಲಿ ಇವತ್ತಿಗೆ ಯಾರಿಗೆ ಸಿಕ್ಕಿಲ್ಲಂತ. ಅದೇನೋ ಸುಳ್ಳಲ್ಲ, ನೀವ್ ಹೇಳೋದು ಖರೆ ಐತಿ. ಏನಿಲ್ಲ, ಇನ್ನು ಮುಂದೆ ನಾವು ನೀವು ಸಂಬಂಧಿಕರು ಆದ್ವಿ. ಆ ತಿಪ್ಪವನ ಮಗಳು ಶಾರವನ್ನ ನಿಮ್ಮನೆ ಹೋಗ್ಸುದು ತಪ್ಸಾಕ ನನ್ನ ಅಂತಲೇ ಒಂದು ಉಪಾಯ ಐತಿ. ಹೌದಾ? ಏನ್ ಉಪಾಯ? ಏನಿಲ್ಲ, ನಿಮ್ ಹುಡುಗ ಹರಿಯಕ ಬಂದಾನ, ಒಳ್ಳೆ ಮದುವೆ ವಯಸ್ಸು, ರಾಜನಗೌಡನ್ ತಂಗಿ ಗಿರ್ಜವ್ವ ಮದುವೆ ಆಗಿ ಗಂಡ ಸತ್ತಾನ ಅನ್ನೋದಷ್ಟ. ಪಾಪ, ಯಾವ ಸುಖಾನು ಕಂಡಿಲ್ಲ. ಅದಕ್ಕ ಧೈರ್ಯ ಮಾಡಿ ಎಲ್ಲಾರ್ ಮುಂದ ನಾವು ಮಲ್ಲವನ್ನ ರಾಜನಗೌಡರಿಗೆ ಮದುವೆ ಮಾಡಿ ಕೊಡ್ಬೇಕಂದ್ರ ನನ್ನ ಮಗಗ ಗಿರ್ಜವನ್ನ ಕೊಡ್ಬೇಕ ಅಂದ್ರ ಇದ್ರ ಹೆಣ್ಣ ಬೀಗ್ತನ ಆಗ್ಲಿ ಅಂತ ಧೈರ್ಯ ಮಾಡಿ ಅಂದ್ರೆ ನಿಮ್ಮ ನಸೀಬ ತೆರೆದ್ ಹೊಕ್ಕತಿ. ಅಲ್ಲ, ನನ್ನ ಮಗ ಕುರುಡನ ಕುಂಟನ ಏನ ಅಂದಗೇಡಿನ? ಮದುವೆಯಾಗಿ ಗಂಡ ಸತ್ತಕಿನ ಮದ್ವಿ ಮಾಡ್ಕೊಳಕ ಏನ್ ಬಾರಿ ಮಗ ದೊಡ್ಡ ಗನಾಂದರಿ ಕೆಲಸ ಮಾಡ್ಯಾನ ಅನ್ನೋರಂಗ ಕುಂಟನ ಕುರುಡನ ಅಂತ. ಚೆನ್ನಕ್ಕ, ನಾನು ನಿನಗ ಯಾಕೆ ಹೇಳಕತ್ತೀನಿ ಅಂತ ತಿಳ್ಕೊ. ನಮ್ಮ ಗಿರ್ಜವನ್ನ ನಿನ್ನ ಮಗಗ್ ತಗೊಂಡೆ ಅಂದ್ರ ಊರಾಗ ನಾಲ್ಕು ಕಾಸಿನ ಮರ್ಯಾದೆ ಇರ್ತತಿ. ಹೋಗಿ ಹೋಗಿ ಆ ಗತಿ ಇಲ್ದವ್ರ ಮನಿ ಹೆಣ್ಣು ತಗೊಂಡೆ ಅಂದ್ರ ನಿನಗ ಮರ್ಯಾದೆ ಏನಕ್ಕತಿ? ಅಷ್ಟಕ್ಕೂ ರಾಜನಗೌಡ ಅವ್ರ ತಂಗಿಗೆ ಏನೇನು ಕೊಟ್ಟು ಲಗ್ನ ಮಾಡ್ಬೋದು, ಎಷ್ಟೆಷ್ಟು ಕೊಡಬಹುದು ಅಂತ ಒಂದು ನಿಮಿಷ ವಿಚಾರ ಮಾಡಿಯಾ? ಅಲ್ಲ, ವರದಕ್ಷಿಣೆ ಬಂಗಾರ ಆಸೆಕ ನನ್ನ ಮಗಗ ಗಂಡ ಸತ್ತ ಮುಂಡಿನ ಮದ್ವಿ ಮಾಡ್ಲೆ. ಏನ ನಮ್ಮವ್ರಂತ ತಿಳಿಸಿ ಹೇಳಕ ಪ್ರಯತ್ನ ಮಾಡಿದ್ನಿ, ಹೋಗ್ಲಿ ಬಿಡು. ಅಂಗೈಯಾಗಿದ್ದಿದ್ ಬೆಣ್ಣಿ ಬಿಟ್ಟು ಊರೆಲ್ಲ ತುಪ್ಪಕ್ಕ ಅಡ್ಡಾಡಿದ್ರಂತ. ಇವತ್ ರಾತ್ರಿ ಆ ಶಾರವ್ ಬಂದು ನಿನ್ನ ಮನೆಗೆ ಹೊಕ್ಕೊಂತಾಳ. ಆಕಿ ಉಟ್ಟ ಸೀರೆ ಮ್ಯಾಗ ನಿನ್ನ ಮನೆಗೆ ಬರ್ತಾಳ. ಎತ್ತಾಗ ಮಾನ್ ಹೊಕ್ಕತಿ, ಮರ್ಯಾದೆ ಹೊಕ್ಕತಿ, ಒಂದು ಪೈಸಾನೂ ಲಾಭ ಇಲ್ಲ. ಏನ ನೀನು ಉದ್ಧಾರ ಮಾಡಕ್ ಹೇಳಿದ್ರ ಪಿಶ್ಯ ನನಗೇನಾಗುದೈತಿ? ಅಲ್ಲ, ಅದು ನಮ್ ಗಿರ್ಜಾ ಒಂದು ಬಂಗಾರ ಎಷ್ಟೈತಂತ ಮಾಡಿ. ಅಷ್ಟ ಯಾಕ, ನಿನ್ನ ಮಗನ ಬಂಗಾರದಾಗ ಮುಳುಗಿಸಿ ಎಬ್ಬಿಸ್ತಾನ ನಮ್ಮ ರಾಜನಗೌಡ. ಆ, ಹೌದಾ? ಆದ್ರ ಅವ್ರ ಇದಕ್ಕ ಒಪ್ಕೋಬೇಕಲ್ಲ. ಇನ್ನೇನ, ನಮ್ಮ ರಾಜನಗೌಡ ಒಪ್ಕೊಂಡ್ರು ನಮ್ ಗಿರ್ಜವ್ವ ಒಪ್ಕೊಳ್ಳೋದಿಲ್ಲ. ಯಾಕಂದ್ರ ಗಂಡ ಅಂದ್ರ ಆಕಿಗೆ ಮೈ ನಡುಗ್ ಬರ್ತತಿ. ಆದ್ರೂ ಒಂದ್ ಹೆಣ್ಣಿಗೆ ಗಂಡನ ಆಸರು ಬೇಕು. ಯಾವ್ದ ಕಾರಣಕ್ಕೂ ನೀವ್ ಹಿಡ್ದಿದ್ ಪಟ್ಟನ ಒಟ್ಟ ಬಿಡ್ಬೇಡ್ರಿ. ಇದ್ರ ಹೆಣ್ಣ ಮಾಡೋದಂದ್ರ ಮಾಡೋದು, ಬೇಕ ಬೇಡ ಇಷ್ಟ ಕೇಳ್ರಿ. ಅಂದ್ರ ಮಲ್ಲವನ್ ಮದ್ವಿನೂ ಆಕ್ಕೇತಿ, ನಿನ್ನ ಮಗ ಪತಿ ಪಾವನ ಅಕ್ಕನ. ಜನಕರ ದೌಡ್ ಮಾಡಿ ಹೋಗ್ರಿ. ಮತ್ತ ರಾಜನಗೌಡ ಮಲ್ಲವನ ಕೊಳ್ಳಿಗೆ ತಾಳಿ ಕಟ್ಟಿಗಿಟ್ಟೇನ. ದೌಡ್ ಮಾಡಿ ಹೋಗಿ ಆ ಮದ್ವೆ ನಿಲ್ಲಿಸ್ರಿ. ಸರಿ, ಹಂಗ ಮಾಡ್ತೇನೆ. ರಾಜನಗೌಡ, ನಾನು ಹೊಟ್ಟೆಗೆ ಬೆಂಕಿ ಹಾಕಿ ಮದ್ವೆ ಮಾಡ್ಕೊಳಕತ್ತಿಲ್ಲ, ಈಗ ಮದ್ವೆ ಹೆಂಗ ಮಾಡ್ಕೋತಿ ಅಂತ ನೋಡ್ತೇನೆ. ಆ ಚೆನ್ನವನ ತಲಿ ಅದಕ್ಕ ಕೆಡಿಸಿ ಕಳ್ಸೇನಿ. ಗಿರ್ಜಿ, ಎಷ್ಟು ಹಾರಾಡ್ತಿದ್ದಿಲ್ಲ, ಅಣ್ಣನ ಮದ್ವೆ ಮಾಡಕತ್ತಿದ್ದಲ್ಲ, ಓಡಾಡಿ ಮಾಡಿದ ಗುರ್ತಕತಿ. ಒಂದ ಕಲ್ನಾಗ ಎರಡು ಹಕ್ಕಿ ಹೊಡೆದ್ನಿ. ಚೆನ್ನವನ ಶರ್ತಿಗೆ ಈ ಗಿರ್ಜವ್ವ ಒಪ್ಕೊಳ್ಳೋದಿಲ್ಲ. ಗಿರ್ಜವ್ವ ಒಪ್ಕೊಳ್ಳಿಕ್ರ ಚೆನ್ನವ್ವ ಮದ್ವೆ ಮಾಡಕ ಅನುಮತಿ ಕೊಡೋದಿಲ್ಲ. ಇತ್ತಾಗ ರಾಜನಗೌಡನ ಮದುವೆ ಆಗೋದಿಲ್ಲ, ಗಿರ್ಜಿನು ನಿರಾಶಕಳ. ಸ್ವಲ್ಪ ದಿನ ಅತ್ತಂಗ ಕರ್ದಂಗ ಮಾಡಿ ನಮ್ಮ ಮಂದಾಕಿನಿನ ರಾಜನಗೌಡಗ ಗಂಟ ಹಾಕಿದ್ನಿ ಅಂದ್ರ ಆಮೇಲೆ ಗಿರ್ಜಿ ನಿನ್ನ ಗಂಡನಂತಲೇ ನಿನ್ನು ಕಳಿಸ್ತೇನೆ. ಅಣ್ಣನ ಮದುವೆ ಮಾಡಕತ್ತಿದ್ದಲ್ಲ, ಅಣ್ಣನ ಮದುವೆ ಮಾಡಿದ್ರ ನಿನ್ನ ಜೀವನ ಬಲಿದಾನ ಕೊಡ್ಬೇಕ. ಯಾಕಂದ್ರ ನಿನ್ನ ಮಾಡ್ಕೊಳವ ಊರಿಗೆ ಮಿಕ್ಕಿದ ಮಗ. ಒಂದೇ ಗಂಡನ ಸುಖ ಸಾಕಾಗಿದ್ದಿಲ್ಲ ಕಾಣಿಸ್ತತಿ. ಇನ್ನ ಇವನ ಕೈಯಾಗ ಗುರಿ ಗುರ್ತಕ್ಕತಿ. ಮದ್ವಿ ಮಾಡ್ಕೊಳಕ ಒಲ್ಲೆ ಅಂದ್ರ ಅತ್ತಾಗ ರಾಜಪ್ಪನ ಮದ್ವೆನೂ ಆಗಂಗಿಲ್ಲ. ಇದ ನನ್ನ ಮಾಸ್ಟರ್ ಪ್ಲಾನ್. ಹೆಂಗೆ ನಾನು?